ಹೊಳೆಗದ್ದೆ ಶಾಂತಿಕಾ ಪರಮೇಶ್ವರಿ ದೇವಿಯ ಉತ್ಸವ ಸಮಾರಂಭದ ನಿಮಿತ್ತ ಹೊಳೆಗದ್ದೆ ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ಶಾಂತಿಕಾಂಬ ಗೆಳೆಯರ ಬಳಗ ಆಯೋಜಿಸಿದ್ದ ರಸಮಂಜರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿಗೆ ಮಾದರಿಯಾಗುವ ನಿಟ್ಟಿನಲ್ಲಿ ಗೆಳೆಯರ ಬಳಗ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಸಂಘಟಿಸಿ ಊರಿಗೆ ಹಬ್ಬದ ರೂಪದಲ್ಲಿ ಆಚರಿಸುವ ವಿಶಿಷ್ಟ ಕಾರ್ಯಕ್ರಮ ಇದಾಗಿದೆ ಎಂದು ಸೂರಜ್ ನಾಯ್ಕ್ ಸೋನಿ ಹೇಳಿದರು.
ನಿಮ್ಮ ಹೊಳೆಗೆದ್ದೆಯ ಮಣ್ಣಿನ ಗುಣ ಅದು. ಇಲ್ಲಿ ಏನಾದ್ರೂ ಕಾರ್ಯಕ್ರಮ ಮಾಡ್ತೀರಿ ಅಂದ್ರೆ ಎಲ್ಲರೂ ಸೇರ್ತೀರಿ ಅನ್ನೋದೇ ಈ ವೇದಿಕೆಯಲ್ಲಿ ಕಾಣ್ತಿರುವ ಲಕ್ಷಣಗಳು ಅಂತ ನಾನು ಬಹಳ ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲರೂ ಸೇರ್ತೀರಿ, ಪಕ್ಷಾತೀತವಾಗಿ ಎಲ್ಲ ಮುಖಂಡರು, ಧಾರ್ಮಿಕವಾಗಿರೋರು, ಶೈಕ್ಷಣಿಕವಾಗಿರೋರು ಎಲ್ಲರೂ ಬರುವಂತ ಕಾರಣದಿಂದಲೇ ಈ ಒಂದು ಕಾರ್ಯಕ್ರಮ ಯಶಸ್ಸಾಗ್ತದೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶುಭಾನಂದ್ ಹೆಗಡೆ ಮಾತನಾಡಿ, ಕಲಾವಿದರಿಗೆ ಕೊರತೆಯಿಲ್ಲದ ಊರಿನಲ್ಲಿ ಕಲಾವಿದರಿಗೆ ಸೂಕ್ತ ವೇದಿಕೆ ಒದಗಿಸಿರುವ ಅಪರೂಪದ ಕಾರ್ಯಕ್ರಮ ಇದಾಗಿದೆ. ದೇವತಾರಾಧನೆಯ ಜೊತೆಗೆ ಕಲಾರಾಧನೆ ಸಮ್ಮೇಳಿಸಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಪಿಆರ್ ನಾಯ್ಕ್ ಅವರನ್ನ ಗೆಳೆಯರ ಬಳಗ ಸನ್ಮಾನಿಸಿರುವುದು ಬಳಗದ ಹಿರಿಮೆಗೆ ಗರಿ ಮೂಡಿದಂತಾಗಿದೆ ಎಂದು ಹೇಳಿದರು.
ಶಾಂತಿಕಾಂಬ ಗೆಳೆಯರ ಬಳಗ ಅಂತೇಳಿ ಹೆಸರಿಟ್ಕೊಂಡು ಶಾಂತಿಕಾ ಪರಮೇಶ್ವರಿಯ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು, ದೇವಿಯ ಆರಾಧನೆಯಲ್ಲಿ ತೊಡಗಿಸಿಕೊಂಡು, ಅದರ ಜೊತೆಗೆ ಎಲ್ಲರನ್ನೂ ಸೇರಿಸುವಂತ ಒಂದು ವಿಶೇಷ ಕಾರ್ಯಕ್ರಮವನ್ನು ಪ್ರತಿ ವರ್ಷದಿಂದ ಕಳೆದ 9 ವರ್ಷಗಳಿಂದ ಮಾಡಿಕೊಂಡು ಬಂದಿರುವಂತಹದ್ದು ನಿಜವಾಗೂ ಬಹಳ ಹೆಮ್ಮೆ ಪಡುವಂತಹ ವಿಷಯ.
ಹಳದಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್ ಮಾತನಾಡಿ, ಸಾಮಾಜಿಕ ಸಾಹಿತ್ಯಿಕ ಕಾರ್ಯಕ್ರಮದ ಮೂಲಕ ದೇವಿಯ ಉತ್ಸವ ಜನರ ಉತ್ಸವವಾಗಿದೆ. ಊರಿನಲ್ಲಿ ನಡೆಯುವ ಇಂತಹ ಕಾರ್ಯಕ್ರಮ ಸಾಮಾಜಿಕ ಬದಲಾವಣೆಗೆ ಬಹುಮುಖ್ಯ ಪಾತ್ರ ವಹಿಸಬಲ್ಲದು ಎಂದು ಹೇಳಿದರು.
ನಮ್ಮ ಊರಿನ ಹೆಮ್ಮೆಯ ಶಿಕ್ಷಕರನ್ನ ಸನ್ಮಾನಿಸಿದ ನಮಗೆ ಅತ್ಯಂತ ಸಂತೋಷ, ತುಂಬಾ ಸಂತೋಷವಾಯಿತು. ಯಾಕಂದ್ರೆ ಹೊಳೆಗದ್ದೆ ಜನರ ಆ ಮನೋಭಾವ ಎದ್ದು ಕಾಣ್ತಿತ್ತು. ಹಾಗೆ ಹೊಳೆಗದ್ದೆ ಜನರು ಎಷ್ಟು ಸಹೃದಯಿಗಳು ಅಷ್ಟೇ ಉತ್ಸಾಹಿತರು ಹಾಗೂ ಅನ್ಯಾಯದಲ್ಲಿ ಸಿಡಿದೇಳ್ತಾರೆ ಅನ್ನೋದು ಕಳೆದ ಬಾರಿ ನಾ ಬಂದಾಗಲೂ ಈ ವೇದಿಕೆ ಮೇಲೆ ಹೇಳಿದ್ದೆ. ಹೊಳೆಗದ್ದೆ ಭಾಗದಲ್ಲಿ ಟೋಲ್ ಆದಾಗ ಆ ಟೋಲ್ ನಾಮಫಲಕಕ್ಕೆ ಬೇರೆ ಹೆಸರನ್ನ ಹಾಕಿದಾಗ ಎಲ್ಲ ಯುವಕರು ಸೇರಿ ಆ ಹೆಸರನ್ನ ಬದಲಾವಣೆ ಮಾಡೋದು ತುಂಬಾ ಹೆಮ್ಮೆಯ ವಿಷಯ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದೇವಗಿರಿಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಮಾತನಾಡಿ, ಗೆಳೆಯರ ಬಳಗಕ್ಕೆ ಎಲ್ಲರನ್ನ ಒಗ್ಗೂಡಿಸುವ ಶಕ್ತಿ ಇದೆ. ಅಶೋಕ್ ಭಂಡಾರಿ ಅವರ ಮಾದರಿ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಬಳಗವನ್ನ ಅಭಿನಂದಿಸಿ ಮಾತನಾಡಿದರು.
ಸಂತೋಷವಾಗ್ತಿದೆ. ಯಾಕೆಂದರೆ ಈ ಶಾಂತಿಕಾ ಗೆಳೆಯರ ಬಳಗ ಏಳು ಇಲ್ಲ, 9 ವರ್ಷ ಹತ್ತತ್ರ ಆಗಿರ್ಬೋದು, 9 ವರ್ಷ ಆಗಿರ್ಬೋದು ಅನಿಸ್ತದೆ ನನಗೆ. ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಾರೆ. ಅದರಲ್ಲಿ ಆ ಕಾರ್ಯಕ್ರಮ ಯಾವಾಗ ಬಂತು, ಈಗ ಯಾವಾಗ ದೇವರ ಉತ್ಸವ ಹೊರಡ್ತದೆ ಹೇಳುವಂಥ ಸಂದರ್ಭದಲ್ಲಿ ಅವರು ಮೊದಲೇ ಭೇಟಿಯಾಗೋದು PR Naik ಸರನ್ನು. PR Naik ಸರನ್ನು ಭೇಟಿಯಾಗಿ ಕಾರ್ಯಕ್ರಮದ ಚೌಕಟ್ಟನ್ನು ಅಶೋಕ್ ನಾಯ್ಕ್ ಅವ್ರ ಅಶೋಕ್ ಭಂಡಾರಿ ಅವರ ತಂಡದವರು ಮಾಡ್ತಾರೆ. ಅದೇ ರೀತಿ ಅವರಲ್ಲಿ ಈಗ ಏನು ಎಷ್ಟು ಜನ ಹುಡುಗರಿದ್ದಾರೆ, ಅಷ್ಟು ಜನರು ಕೂಡ ಒಂದು ಒಳ್ಳೆಯ ಶ್ರದ್ಧೆ ಭಕ್ತಿಯಿಂದ ಒಂದು ನಮ್ಮದೊಂದು ಕಾರ್ಯಕ್ರಮ ತುಂಬ ಯಶಸ್ವಿ ಆಗಲಿ ಅಂತ ತುಂಬ ಶ್ರಮ ವಹಿಸ್ತಾರೆ.
ಇದೇ ವೇಳೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪಿಆರ್ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಂಡು ಪಟಗಾರ್, ದೇವೇಂದ್ರ ಶೇರುಗಾರ್, ನಾಗೇಶ್ ನಾಯ್ಕ್, ನವೀನ್ ನಾಯ್ಕ್, ಗೆಳೆಯರ ಬಳಗದ ಅಧ್ಯಕ್ಷ ಅಶೋಕ್ ಭಂಡಾರಿ, ರಾಮು ಮುಕ್ರಿ ಮುಂತಾದವರು ಉಪಸ್ಥಿತರಿದ್ದರು. ನಂತರ ತೆಕ್ಕಟ್ಟೆ ಕಲಾವಿದರಿಂದ ವಾಚ್ಮ್ಯಾನ್ ನಾಟಕ ಪ್ರದರ್ಶಿಸಲಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavara.